ನವೆಂಬರ್ 18 ಸೋಮವಾರ, ಅಂದರೆ ಇವತ್ತು ವೃಶ್ಚಿಕ ರಾಶಿಯಲ್ಲಿ ಸೂರ್ಯ ಮತ್ತು ಬುಧ ಸಂಯೋಗದಿಂದ ಬುಧಾದಿತ್ಯ ಯೋಗ ರೂಪುಗೊಂಡಿದೆ. ಹಾಗೆಯೇ ಇವತ್ತು ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯಾಗಿದ್ದು, ಈ ದಿನಾಂಕದಂದು ಗಣೇಶ ಚತುರ್ಥಿ ತಿಥಿ ಉಪವಾಸ ಕೂಡ ಆಚರಿಸ್ತಾರೆ. ಗಣೇಶ ಚತುರ್ಥಿ ವ್ರತದ ದಿನದಂದು ಸರ್ವಾರ್ಥ ಸಿದ್ಧಿಯೋಗ, ಅಮೃತ ಸಿದ್ಧಿಯೋಗ ಮತ್ತು ಮೃಗಶಿರ ನಕ್ಷತ್ರದ ಶುಭ ಸಂಯೋಗ ಕೂಡ ನಡೀತಾ ಇದೆ. ಹೀಗಾಗಿ ಈ ದಿನ ಉದ್ಯೋಗ, ವ್ಯವಹಾರ, ಹಣಕಾಸಿನ ವಿಷಯಗಳಲ್ಲಿ ಕೂಡ ಪ್ರಯೋಜನಕಾರಿಯಾಗತ್ತೆ. ಕೆಲವು ರಾಶಿಯವರಿಗೆ ಕುಟುಂಬದಲ್ಲಿ ಸಂತೋಷದ ವಾತಾವರಣವಿರುತ್ತೆ. ಹಳೆಯ ವಿವಾದಗಳಿದ್ದರೂ ಕೊನೆಗೊಳ್ಳುತ್ತೆ. ಹಾಗಾದರೆ ಆ ನವೆಂಬರ್ 18 ಅಂದರೆ ಇವತ್ತಿನಿಂದ ರೂಪುಗೊಳ್ಳುವ ಬುಧಾದಿತ್ಯ ಯೋಗದಿಂದ ಯಾವ 5 ರಾಶಿಯವರ ಅದೃಷ್ಟ ಹೊಳೆಯಲಿದೆ ಅನ್ನೋದನ್ನು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ನೋಡಿ, ಇವತ್ತಿನಿಂದ ಮೇಷರಾಶಿಯವರ ಜನರು ತಮ್ಮ ಶ್ರಮದ ಫಲವನ್ನು ಪಡಿತಾರೆ. ಬಹಳ ದಿನಗಳಿಂದ ಬಾಕಿ ಇದ್ದ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಹಣಕಾಸಿನ ಪರಿಸ್ಥಿತಿ ಸುಧಾರಿಸುತ್ತೆ ಮತ್ತು ಉದ್ಯೋಗದಲ್ಲಿ ಬಡ್ತಿ ಸಿಗತ್ತೆ. ಉದ್ಯೋಗಸ್ಥರು ತಮ್ಮ ಮೇಲಾಧಿಕಾರಿಯೊಂದಿಗೆ ವಿವಾದವನ್ನು ಹೊಂದಿದರೆ ಪರಿಸ್ಥಿತಿ ಸಾಮಾನ್ಯವಾಗಿರುತ್ತೆ. ಸಂಗಾತಿಯೊಂದಿಗೆ ನಡೀತಾ ಇರುವಂಥ ಬಿರುಕು ಕೊನೆಗೊಳ್ಳುತ್ತೆ. ಇದು ಮಾನಸಿಕ ಶಾಂತಿಯನ್ನು ನೀಡುತ್ತೆ. ಹಾಗೆ ವ್ಯಾಪಾರಸ್ಥರಿಗೆ ಹಣ ಸಂಪಾದನೆಯಲ್ಲಿ ಬರುವಂಥ ಅಡೆತಡೆಗಳಿದ್ದರೆ ಅದು ಕೂಡ ನಿಮಗೆ ಎಲ್ಲವೂ ಕೂಡ ಆ ಅಡೆತಡೆಗಳೆಲ್ಲವೂ ಕೂಡ ನಿವಾರಣೆಯಾಗತ್ತೆ. ಇನ್ನು ಗುರುವಿನ ಕೃಪೆಯಿಂದ ಹಿರಿಯರ ಆರೋಗ್ಯ ಉತ್ತಮವಾಗಿರುತ್ತೆ. ಕಾಲೋಚಿತ ರೋಗಗಳ ಅಪಾಯವೂ ಕಡಿಮೆ ಇರುತ್ತೆ. ಇದೆಲ್ಲಿಂದಪ್ಪ ಇದು?
ಬಾಹ್ಯಾಕಾಶದಲ್ಲಿ ಇದ್ದಾರೆ ಈಗ. ಕೇವಲ 8 ದಿನಗಳ ವಾಸ ಅಂತ ಹೇಳಿ ಅವರು ಬಾಹ್ಯಾಕಾಶಕ್ಕೆ ಹೋಗಿ.
ಇದೇಂಗ್ ಬಂತು? ಇನ್ನು ವೃಷಭ ರಾಶಿ. ವೃಷಭ ರಾಶಿ ಜನರು, ಇದು 18 ಕರ್ಕಾಟಕ, ಸಿಂಹ, ಓಕೆ.
ಇನ್ನು ವೃಷಭ ರಾಶಿ. ವೃಷಭ ರಾಶಿಯ ಜನರು ನವೆಂಬರ್ 18ರಿಂದ ಅಂದರೆ ಇವತ್ತಿನಿಂದ ಜೀವನದ ಹೊಸ ಆರಂಭವನ್ನು ಕಾಣ್ತಾರೆ. ವ್ಯಾಪಾರ ಮತ್ತು ವೃತ್ತಿಯಲ್ಲಿ ಲಾಭವನ್ನು ಪಡೆಯುವಂತಹ ಲಕ್ಷಣಗಳು ಹೆಚ್ಚಾಗಿವೆ. ಕುಟುಂಬದಲ್ಲಿಯೂ ಆಹ್ಲಾದಕರ ವಾತಾವರಣ ಇರುತ್ತೆ. ವ್ಯಾಪಾರಸ್ಥರಾಗಿದ್ದರೆ ಈ ದಿನ ಸಾಕಷ್ಟು ಹಣವನ್ನು ಗಳಿಸಬಹುದು. ಇಂದಿನಿಂದ ನೀವು ಬಹಳ ಹೆಚ್ಚಿಗೆ ಹಣದ ವ್ಯವಹಾರವನ್ನು ಮಾಡ್ತೀರಿ. ಉದ್ಯೋಗಸ್ಥರಾಗಿದ್ದರೆ ತಮ್ಮ ವೃತ್ತಿಯಲ್ಲಿ ಉನ್ನತ ಸ್ಥಾನವನ್ನು ಗಳಿಸೋದಕ್ಕೆ ನಿಮಗೆ ಸಾಧ್ಯವಾಗುತ್ತೆ. ಹಾಗೆ ಉದ್ಯಮಿಗಳಾಗಿದ್ದರೆ ಆರ್ಥಿಕ ಲಾಭವನ್ನು ಗಳಿಸ್ತಾರೆ. ಇದಲ್ಲದೆ ಹಳೆಯ ಹೂಡಿಕೆಯಿಂದಲೂ ಉತ್ತಮ ಆದಾಯವನ್ನು ಪಡೆಯುವಂತಹ ಸಾಧ್ಯತೆಗಳಿದೆ. ಅಲ್ಲದೆ ಈ ವೃಷಭ ರಾಶಿಯ ಜನರ ಆರೋಗ್ಯ ಮುಂದಿನ 11 ದಿನಗಳವರೆಗೆ ಬಹಳ ಉತ್ತಮವಾಗಿರುತ್ತೆ. ವಿವಾಹಿತರು ತಮ್ಮ ಸಂಗಾತಿಯೊಂದಿಗೆ ನಡೀತಾ ಇರುವಂತಹ ವಿವಾದಗಳಿದ್ದರೆ ಕೊನೆಗೊಳ್ಳುತ್ತೆ. ಮನೆಯಲ್ಲಿ ವಾತಾವರಣ ಅನುಕೂಲಕರವಾಗಿರುತ್ತೆ. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಈ ದಿನ ಬಹಳ ಅಂದರೆ ಈ ದಿನದಿಂದ ಬಹಳ ಇವತ್ತಿನಿಂದ ಬಹಳ ವಿಶೇಷವಾಗಿರುತ್ತೆ. ಕುಟುಂಬದಲ್ಲಿ ಸಂತೋಷ ಇದ್ದು ಹಳೆಯ ಜಗಳಗಳೇನಾದ್ರು ಇದ್ದರೆ ಇನ್ನು ಮೇಲೆ ಕಮ್ಮಿ ಆಗ್ತಾ ಹೋಗುತ್ತೆ, ಎಲ್ಲ ಕೊನೆಗೊಳ್ಳುತ್ತೆ. ಉದ್ಯೋಗಸ್ಥರಿಗೆ ಹೊಸ ಅವಕಾಶಗಳು ಕೂಡ ಸಿಗುತ್ತೆ. ವ್ಯಾಪಾರ ವಿಸ್ತರಣೆಗಾಗಿ ಮಾಡಿದಂಥ ಯೋಜನೆಗಳು ಯಶಸ್ವಿ ಆಗ್ತವೆ. ಭವಿಷ್ಯದಲ್ಲಿ ಭಾರೀ ಲಾಭದ ಸಾಧ್ಯತೆ ಇದೆ. ಹಾಗೆ ಕುಟುಂಬ ಜೀವನ ಸಂತೋಷದಿಂದ ಇರುತ್ತೆ. ಸಂಗಾತಿಯೊಂದಿಗಿನ ಸಂಬಂಧ ಮಧುರವಾಗಿರುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿ ಜನರು ತಮ್ಮ ಕಠಿಣ ಪರಿಶ್ರಮ ಮತ್ತು ಆತ್ಮವಿಶ್ವಾಸದಿಂದ ಇವತ್ತಿನಿಂದ ತಮ್ಮ ಗುರಿಯನ್ನು ಸಾಧಿಸೋದಕ್ಕೆ ಉತ್ತಮ ಹೆಜ್ಜೆಯನ್ನು ಹಾಕ್ತಾರೆ. ಯಾವುದೇ ಸ್ಪರ್ಧೆ ಅಥವಾ ಪರೀಕ್ಷೆಗೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇರುವಂಥ ಅಂಥವರಿಗೂ ಕೂಡ ಈ ಒಂದು ಇಂದಿನಿಂದ ದಿನಗಳೆಲ್ಲವೂ ಕೂಡ ಮಂಗಳಕರವಾಗಿರುತ್ತೆ. ನಿಮ್ಮ ಮಾನಸಿಕ ಶಾಂತಿ ಹೆಚ್ಚಾಗುತ್ತೆ. ಯಾವುದೇ ಸವಾಲನ್ನು ನೀವು ಸ್ವೀಕರಿಸಲು ಸಿದ್ಧರಾಗಿರ್ತೀರಿ. ಹಣ ಮತ್ತು ಆದಾಯವನ್ನು ಗಳಿಸುವ ಪ್ರಯತ್ನಗಳ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತೆ. ಸಾಕಷ್ಟು ಆರ್ಥಿಕ ಲಾಭವನ್ನು ಕೂಡ ಪಡೆಯುವಂಥ ಸಾಧ್ಯತೆ ಇದೆ. ಉದ್ಯೋಗಸ್ಥರಾಗಿದ್ದಂಥವರಿಗೆ ವೃತ್ತಿ ಜೀವನದಲ್ಲಿ ಹೊಸ ಎತ್ತರವನ್ನು ತಲುಪೋದಕ್ಕೆ ಸಾಧ್ಯವಾಗುತ್ತೆ. ನೀವು ಬಡ್ತಿ ಅಥವಾ ಅನಿರೀಕ್ಷಿತ ಆರ್ಥಿಕ ಲಾಭವನ್ನು ಪಡಿತೀರಿ. ವ್ಯಾಪಾರಿಗಳಿಗೆ ಹೊಸ ವ್ಯಾಪಾರದ ಅವಕಾಶಗಳು ಸಿಗುತ್ತೆ. ಹಳೆಯ ಹೂಡಿಕೆಗಳಿಂದ ಲಾಭ ಇದೆ ಮತ್ತು ವ್ಯವಹಾರದಲ್ಲಿ ವಿಸ್ತರಣೆಯ ಅವಕಾಶಗಳು ಕೂಡ ಇದೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಆರ್ಥಿಕವಾಗಿ ಸದೃಢರಾಗುವಂತಹ ಸಮಯ ಇವತ್ತಿನಿಂದ ಶುರುವಾಗ್ತಾ ಇದೆ. ಹಾಗೆ ಆರ್ಥಿಕ ಲಾಭದ ಸಾಧ್ಯತೆಗಳಿದೆ. ಹೂಡಿಕೆಗೂ ಈ ಒಂದು ಟೈಮ್ ಬಹಳ ಚೆನ್ನಾಗಿದೆ. ಇವತ್ತಿನಿಂದ ಎಲ್ಲಾದರೂ ಹೂಡಿಕೆ ಮಾಡ್ತೀನಿ ಅಂದರೆ ಭಾಳ ಚೆನ್ನಾಗಿದೆ. ಆರ್ಥಿಕ ಲಾಭದ ಸಾಧ್ಯತೆಗಳಿದೆ. ಸಂಪತ್ತು ವೃದ್ಧಿಯಾಗುತ್ತೆ. ಹೊಸ ಮೂಲಗಳಿಂದ ಅಪಾರ ಸಂಪತ್ತು ನಿಮಗೆ ಹರಿದು ಬರುತ್ತೆ. ಹಾಗೆ ಉದ್ಯೋಗಸ್ಥರು ತಮ್ಮ ಕೆಲಸದಲ್ಲಿ ಯಶಸ್ಸನ್ನು ಪಡಿತಾರೆ. ಒಳ್ಳೆಯ ಕೆಲಸಕ್ಕಾಗಿ ನೀವು ಪ್ರಶಂಸೆ ಮತ್ತು ಗೌರವವನ್ನು ಪಡಿತೀರಿ. ಹಾಗೆ ವ್ಯಾಪಾರ, ಕೈಗಾರಿಕೆ, ಚಿಲ್ಲರೆ ವ್ಯಾಪಾರದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತೆ. ವ್ಯಾಪಾರಸ್ಥರು ವ್ಯಾಪಾರದಲ್ಲಿ ಹೆಚ್ಚಳವನ್ನು ಕಾಣ್ತಾರೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.